ಕಾರ್ಮೆಲ್ ಧ್ಯಾನ, ದೈನಂದಿನ ವಾಚನಗಳ ಮೇಲಿನ ಧ್ಯಾನ. ಸಂತ ಮತ್ತಾಯನು ಬರೆದ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು, ಕಣ್ಣಿಗೆ ಪ್ರತಿಯಾಗಿ ಕಣ್ಣು, ಹಲ್ಲಿಗೆ ಬದಲಾಗಿ ಹಲ್ಲು ಎಂಬುದನ್ನು ನೀವು ಕೇಳಿದ್ದೀರಿ. ಆದರೆ ನನ್ನ ಬೋಧನೆ ಇದು, ನಿಮಗೆ ಅಪಕಾರ ಮಾಡಿದವನಿಗೆ ಪ್ರತೀಕಾರ ಮಾಡಬೇಡ. ನಿನ್ನ ಬಲಗೆನ್ನೆಗೆ ಒಬ್ಬನು ಹೊಡೆದರೆ ಇನ್ನೊಂದು ಕೆನ್ನೆಯನ್ನು ಒಡ್ಡು. ನಿನ್ನೊಡನೆ ವ್ಯಾಜ್ಯ ಮಾಡಿ ನಿನ್ನ ಒಳವಂಗಿಯನ್ನು ಕಿತ್ತುಕೊಳ್ಳುವವನಿಗೆ ಹೊರ ಅಂಗಿಯನ್ನು ಕೊಟ್ಟು ಬಿಡು. ಯಾರಾದರೂ 1 ಕಿಲೋಮೀಟರ್ ದೂರ ಬಾ ಎಂದು ನಿನ್ನನ್ನು ಒತ್ತಾಯಪಡಿಸಿದರೆ ಅವನೊಡನೆ 2 ಕಿಲೋಮೀಟರ್ ಹೋಗು. ಬೇಡಿಕೊಳ್ಳುವವನಿಗೆ ಕೊಡು, ಸಾಲ ಕೇಳ ಬಂದವನಿಗೆ ಮುಖ ತಿರುಗಿಸಿಕೊಳ್ಳಬೇಡ. ಪ್ರಭುವಿನ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಕಾರ್ಮೆಲ್ ಧ್ಯಾನವನ್ನು ಆಲಿಸುವ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಕಣ್ಣಿಗೆ ಪ್ರತಿಯಾಗಿ ಕಣ್ಣು, ಹಲ್ಲಿಗೆ ಬದಲಾಗಿ ಹಲ್ಲು ಎಂಬುದನ್ನು ನೀವು ಕೇಳಿದ್ದೀರಿ ಎಂದು ಯೇಸು ನುಡಿಯುತ್ತಾರೆ. ಇದು ಬಹಳ ಹಳೆಯ ಕಾನೂನು ಶಾಸನ ಆಗಿತ್ತು. ಮೆಸೊಪಟೋಮಿಯಾದ ಬ್ಯಾಬಿಲೋನಿನ ಹಮ್ಮುರಬಿ ಎಂಬ ರಾಜನು ಇದನ್ನು ಪ್ರಚಲಿತಕ್ಕೆ ತಂದಿದ್ದ. ಇಡೀ ಪ್ರಪಂಚದಲ್ಲಿ ಈ ಕಾನೂನನ್ನು ಅಪರಾಧ ಕೃತ್ಯಗಳಲ್ಲಿ ಅಳವಡಿಸಲಾಗಿತ್ತು ಮತ್ತು ಎಲ್ಲರೂ ಇದು ಸರಿ ಅಂತ ಒಪ್ಪಿದ್ರು. ಆದರೆ ಯೇಸು ಈ ಕಾನೂನಿಗಿಂತ ಮುಂದೆ ಹೋಗಿ ಅದರನ್ನು ಮೆಟ್ಟಿ ನಿಂತು ಇನ್ನೊಂದು ಹೊಸ ಪ್ರೀತಿಯ ಆಜ್ಞೆಯನ್ನು ಅವರು ನೀಡುತ್ತಾರೆ. ಆ ಆಜ್ಞೆ, ನಿನಗೆ ಅಪಕಾರ ಮಾಡಿದವನಿಗೆ ಪ್ರತೀಕಾರ ಮಾಡಬೇಡ, ಅಪಕಾರ ಮಾಡಿದವನಿಗೆ ಪ್ರತೀಕಾರ ಮಾಡಬೇಡ. ಹಮ್ಮುರಬಿಯ ಕಾನೂನು ನಮ್ಮ ಮನುಷ್ಯ ಸ್ವಭಾವ ಅಥವಾ ಪ್ರವೃತ್ತಿಯ ಮೇಲೆ ಕಟ್ಟಲಾಗಿದೆ. ಆದರೆ ಯೇಸುವಿನ ಪ್ರೀತಿಯ ಆಜ್ಞೆ, ನಿನಗೆ ಅಪಕಾರ ಮಾಡಿದವನಿಗೆ ಪ್ರತೀಕಾರ ಮಾಡಬೇಡ, ಇದು ಪ್ರೀತಿಯ ಮೇಲೆ ಕಟ್ಟಲಾಗಿದೆ ಅಥವಾ ಒಂದು ದೈವಿ ಕೃಪೆಯ ಮೇಲೆ ಕಟ್ಟಲಾಗಿದೆ ಅಂತ ಹೇಳ್ಬೋದು. ಮನುಷ್ಯನ ಸ್ವಭಾವಕ್ಕೆ ಆತ ಸೀಮಿತ ಅಲ್ಲ. ಆತ ಆತನ ಸ್ವಭಾವ ಮತ್ತು ಪ್ರವೃತ್ತಿಯನ್ನು ಮೀರಿ ನಿಲ್ಲಬಲ್ಲ ಎಂಬ ಸಾಧ್ಯತೆಯನ್ನು ಯೇಸು ನಮಗೆ ತೋರಿಸಿಕೊಟ್ಟಿದ್ದಾರೆ. ಆತನ ಸ್ವಭಾವ ಮತ್ತು ಪ್ರವೃತ್ತಿಯನ್ನು ಆತ ಹೇಗೆ ಮೀರಿ ನಿಲ್ಲಬಲ್ಲ?
ಆತ ಮೀರಿ ನಿಲ್ಲಬಲ್ಲ ದೈವ ಕೃಪೆಯಿಂದ ಮಾತ್ರ. ಪ್ರಾಣಿಗಳಿಗೆ ಅದು ಸಾಧ್ಯವಿಲ್ಲ. ಪ್ರಾಣಿಗಳು ಪ್ರವೃತ್ತಿಯ ಮೇಲೆ ವರ್ತಿಸುತ್ತವೆ. ಆದರೆ ಮನುಷ್ಯ ಒಬ್ಬ ಆಧ್ಯಾತ್ಮಿಕ ಜೀವಿ. ಆತ ಕೇವಲ ಆತನಿಗೆ ಭಾವನೆಗಳು ಅಥವಾ ಬುದ್ಧಿಶಕ್ತಿ ಇಷ್ಟೇ ಅಲ್ಲ, ಆತನಲ್ಲಿ ಆಧ್ಯಾತ್ಮಿಕ ಶಕ್ತಿಯೂ ಇದೆ. ಆಧ್ಯಾತ್ಮಿಕ ಶಕ್ತಿ ಆತನ ಬುದ್ಧಿಗಿಂತಲೂ ಆತನ ಭಾವನೆಗಳಿಗಿಂತಲೂ ಮಿಗಿಲಾಗಿ ಎದ್ದು ನಿಲ್ಲಬಲ್ಲದು. ಇದು ನಮ್ಮ ಪ್ರಪಂಚದಲ್ಲಿ ಅನೇಕರಲ್ಲಿ ನಾವು ನೋಡ್ತೇವೆ, ಯಾರು ಆಧ್ಯಾತ್ಮಿಕವಾಗಿ ಬೆಳೆಯುತ್ತಾರೆ ತಮ್ಮ ಸ್ವಭಾವವನ್ನು ಬಿಟ್ಟು ಅಥವಾ ಪ್ರವೃತ್ತಿಯನ್ನು ಬಿಟ್ಟು ಪ್ರೀತಿಯ ವ್ಯಕ್ತಿಗಳಾಗುತ್ತಾರೆ. ಯಾರೂ ಮಾಡಲಾಗದ ಕೆಲಸವನ್ನು ಅವರು ಮಾಡಿ ತೋರಿಸ್ತಾರೆ. ಮದರ್ ತೆರೇಸಾ, ಕಲ್ಕತ್ತಾದ ಮದರ್ ತೆರೇಸಾ ಇದಕ್ಕೊಂದು ಒಳ್ಳೆಯ ಉದಾಹರಣೆ. ಇದೇ ಮಾನವ ಸಮಾಜ ಯಾರನ್ನು ಹೊರಗಿಟ್ಟಿತ್ತೋ ಅವರನ್ನು ಪ್ರೀತಿಸಿ ಆಲಂಗಿಸಿ ಅವರ ಸೇವೆಯಲ್ಲಿ ಅವರು ತೊಡಗಿದ್ರು. ಏಡ್ಸ್ ವ್ಯಕ್ತಿಗಳು, ಹೆಣ್ಣು ಭ್ರೂಣಗಳು ಅಥವಾ ಹೆಣ್ಣು ಮಕ್ಕಳು, ತಂದೆ ತಾಯಿ ಬಿಟ್ಟ ಮಕ್ಕಳು, ಅನಾಥರು, ಕುಷ್ಠ ರೋಗಿಗಳು, ಈ ಸಮಾಜಕ್ಕೆ ಅವರನ್ನು ಕಂಡ್ರೆ ಒಂದು ರೀತಿಯ ಸಂಕೋಚ, ಅವರನ್ನು ಮುಟ್ಟಲು ಯಾರು ಹೋಗಲ್ಲ, ಅವರನ್ನು ಅಸಹ್ಯವಾಗಿ ಕಾಣ್ತಾರೆ. ಇಂಥ ವ್ಯಕ್ತಿಗಳನ್ನು ಸೇವೆ ಮಾಡೋದು, ಇಂಥ ವ್ಯಕ್ತಿಗಳನ್ನು ಪ್ರೀತಿಸುವುದು, ಇಂಥ ವ್ಯಕ್ತಿಗಳನ್ನು ನನ್ನ ಸಹೋದರ ನನ್ನ ಸಹೋದರಿ ಅಂತ ಸ್ವೀಕರಿಸಿ ಇವರಲ್ಲಿಯೂ ದೇವರ ಪ್ರತಿರೂಪವನ್ನು ಕಾಣುವುದು, ಇದು ಮನುಷ್ಯನ ಸ್ವಭಾವಕ್ಕೆ ವಿರುದ್ಧವಾದದ್ದು. ಒಬ್ಬ ವ್ಯಕ್ತಿ ಮದರ್ ತೆರೇಸರಲ್ಲಿ ಕೇಳಿದ್ದ ಒಂದು ಪ್ರಶ್ನೆ, ನೀವು ಮಾಡುವ ಕೆಲಸ ನನಗೆ ಕೋಟಿ ದುಡ್ಡು ಕೊಟ್ಟರು ನಾನು ಮಾಡಲ್ಲ. ಅದಕ್ಕೆ ಮದರ್ ತೆರೇಸಾ ಆತನಿಗೆ ಪ್ರತಿ ಉತ್ತರವಾಗಿ ಹೇಳಿದ್ರು, ನನಗೂ ಕೋಟಿ ಕೊಟ್ಟರೆ ನಾನು ಕೂಡ ಮಾಡಲ್ಲ, ಆದರೆ ಯೇಸುವಿನ ಪ್ರೀತಿಗಾಗಿ ಮಾಡ್ತೇನೆ, ಯೇಸುವಿಗಾಗಿ ಮಾಡ್ತೇನೆ, ನಾನು ಯೇಸುವಿಗಾಗಿ, ಯೇಸುವಿನ ಪ್ರೀತಿಗಾಗಿ ಮಾಡ್ತೇನೆ. ಅದು ಆಧ್ಯಾತ್ಮಿಕತೆ. ಅದು ಮನುಷ್ಯನನ್ನು ಒಂದು ದಯಾಮಯ ಮತ್ತು ಒಂದು ಪ್ರೀತಿಯ ವ್ಯಕ್ತಿಯನ್ನು ಮಾಡಬಲ್ಲ. ಅದಕ್ಕಾಗಿ ಯಾರಲ್ಲಿ ಈ ಜ್ಞಾನೋದಯ, ಆಧ್ಯಾತ್ಮಿಕ ಜ್ಞಾನೋದಯ ಆಗ್ತದೆ, ಅವರು ಹೊಸ ವ್ಯಕ್ತಿಗಳಾಗಿ ಬದಲಾವಣೆ ಆಗ್ತಾರೆ. ಸಂತ ಪೌಲರು ಹೇಳುತ್ತಾರೆ, ಯಾರು ಕ್ರಿಸ್ತನಲ್ಲಿ ಇದ್ದಾನೆ ಅಥವಾ ಹೊಸ ಸೃಷ್ಟಿಯಾಗುತ್ತಾನೆ ಎಂಬುದಾಗಿ. ಇದಕ್ಕೆ ಅನೇಕ ಉದಾಹರಣೆಗಳು ಇರ್ಬೋದು. ಗಾಂಧಿ ಅಂತ ಮಹಾನ್ ವ್ಯಕ್ತಿ ಒಮ್ಮೆ ತನ್ನ ಸಹೋದರನ ಚಿನ್ನವನ್ನು ಕದ್ದಿದ್ದ. ಆದ್ರೆ ಒಂದು ಬಾರಿ ಆತನಿಗೆ ಅದರ ಬಗ್ಗೆ ಪಶ್ಚಾತ್ತಾಪ ಪಟ್ಟು ತನ್ನ ತಂದೆಯಲ್ಲಿ ಹೇಳ್ಬೇಕಂತ ಆತನಿಗೆ ಮನಸ್ಸಾಗ್ತದೆ. ಆದ್ರೆ ಆತನಿಗೆ ಧೈರ್ಯ ಇರಲ್ಲ. ಒಂದ್ ದಿವಸ ಆ ರೂಮಿಗೆ ಹೋಗ್ತಾನೆ, ತಂದೆ ಹತ್ರ ಒಂದು ಚೀಟಿಯನ್ನು ಬರೆದು ಕೊಡ್ತಾನೆ, ನಾನು ನನ್ನ ತಮ್ಮನ ಬ್ರೆಸ್ಲೆಟ್ ಅಥವಾ ಅದನ್ನು ಕದ್ದು ಅದರ ಚಿನ್ನವನ್ನು ತೆಗೆದಿದ್ದೆ, ಇದರ ಬಗ್ಗೆ ನನಗೆ ದುಃಖ ಉಂಟು, ನನ್ನನ್ನು ಕ್ಷಮಿಸು ತಂದೆ ಅಂತ ತನ್ನ ತಂದೆಯಲ್ಲಿ ಪಶ್ಚಾತ್ತಾಪ ಪಟ್ಟು ಕ್ಷಮೆಯನ್ನು ಕೇಳ್ತಾನೆ. ಇದೊಂದು ಎಷ್ಟೋ ವರ್ಷಗಳ ಹಿಂದೆ ಆತ ಸಣ್ಣದಾಗಿರುವಾಗ ಮಾಡಿದಂತ ಅಪರಾಧ, ಆದ್ರೆ ಅದರ ನಾನು ತಿದ್ದುಕೊಳ್ಬೇಕೆಂಬ ಆತನ ಒಂದು ಮನಸ್ಥಿತಿ. ಆತ ತಂದೆಯಲ್ಲಿ ಹೋಗಿ ತನ್ನ ಪಶ್ಚಾತ್ತಾಪದ ಪತ್ರವನ್ನು ಬರೆದು ಕೊಡ್ತಾನೆ. ಇದು ಒಂದು ಆಧ್ಯಾತ್ಮಿಕ ಬೆಳವಣಿಗೆ ಒಬ್ಬ ವ್ಯಕ್ತಿಯಲ್ಲಿ. ಇದು ಪ್ರವೃತ್ತಿ ಮತ್ತು ಮನುಷ್ಯನ ಸ್ವಭಾವಕ್ಕೆ ಮಿಗಿಲಾಗಿ ಮನುಷ್ಯ ಆಧ್ಯಾತ್ಮಿಕವಾಗಿ ಬೆಳೆಯುವುದು. ಅದಕ್ಕಾಗಿ ಯೇಸು ನಮಗೆ ಮನುಷ್ಯರನ್ನು ಚಿಂತಿಸದಂತೆ ಚಿಂತಿಸದೆ ನಾವು ಒಂದು ದೈವೀಕರಣ ನಮ್ಮಲ್ಲಿ ಆಗ್ಬೇಕಂತ ಈ ಒಂದು ಅನೇಕ ಬಾರಿ ನಾವು ಹೇಳ್ತೇವೆ, ಇದು ಪ್ರಾಕ್ಟಿಕಲ, ಇದು ನಮ್ಮಿಂದ ಸಾಧ್ಯನಾ? ಹೌದು, ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಇದು ಸಾಧ್ಯವಿಲ್ಲ. ಒಬ್ಬ ಸಾಮಾನ್ಯ ಮನುಷ್ಯನಿಗೆ ನಾವು ನಮ್ಮ ಮನುಷ್ಯರ ಪ್ರವೃತ್ತಿಯಲ್ಲಿ ನಾವು ಜೀವಿಸ್ತೇವೆ. ಆದರೆ ಒಬ್ಬ ಆಧ್ಯಾತ್ಮಿಕ ವ್ಯಕ್ತಿಗೆ ಇದೆಲ್ಲ ಸಾಧ್ಯ ಎಂಬುದನ್ನು, ಇದೇ ತತ್ವವನ್ನು, ಅಹಿಂಸೆಯ ತತ್ವವನ್ನು ಯೇಸು ಕೂಡ ತನ್ನ ಮಹಾತ್ಮ ಗಾಂಧಿ ಕೂಡ ಒಬ್ಬ ಮನುಷ್ಯನಾಗಿ ಅಳವಡಿಸಿದರು ಮತ್ತು ಅವರು ಅದರಲ್ಲಿ ಜಯವನ್ನು ಸಾಧಿಸಿದರು. ಪ್ರಿಯ ಸಹೋದರ ಮತ್ತು ಸಹೋದರಿಯರೇ, ನಮ್ಮ ಕಣ್ಣುಗಳನ್ನು ಮುಚ್ಚೋಣ. ತಂದೆಯಾದ ದೇವರೇ, ನಿಮ್ಮ ಕೃಪೆಯಿಂದ ಎಲ್ಲವೂ ಸಾಧ್ಯ. ಮನುಷ್ಯನಿಗೆ ಅಸಾಧ್ಯ ಏನೋ ಅದು ದೇವರಿಗೆ ಸಾಧ್ಯ. ಮತ್ತು ನಮ್ಮ ಕಠಿಣ ಹೃದಯಗಳನ್ನು, ಮನಸ್ಸುಗಳನ್ನು ನೀವು ಪರಿವರ್ತಿಸಲು ಶಕ್ತರಾಗಿದ್ದೀರಿ. ನಮ್ಮನ್ನು ಪ್ರೀತಿಮಯ ವ್ಯಕ್ತಿಗಳನ್ನು, ದಯಾವಂತ ವ್ಯಕ್ತಿಗಳನ್ನಾಗ ಮಾಡುವ ಶಕ್ತಿ ನಿಮ್ಮಲ್ಲಿದೆ. ನಾವು ನಿಮ್ಮ ಚರಣಕ್ಕೆ ನಮ್ಮ ಇಡೀ ಜೀವನವನ್ನು ಮುಡಿಪಾಗಿಟ್ಟು ನಮ್ಮನ್ನು ಆಧ್ಯಾತ್ಮಿಕ ವ್ಯಕ್ತಿಗಳಾಗಿ ಬೆಳೆಸುವಂತೆ ಮಾಡಿ ಎಂದು ಪ್ರಾರ್ಥಿಸುತ್ತೇವೆ. ಆಮೇನ್. ಪ್ರಿಯರೇ, ಕಾರ್ಮೆಲ್ ಧ್ಯಾನ, ದೈನಂದಿನ ವಾಚನಗಳ ಮೇಲಿನ ಧ್ಯಾನ, ಇದು ಕಾರ್ಮೆಲ್ ಗುರುಗಳ ಕೊಡುಗೆಯಾಗಿದೆ. ಇಂದಿನ ಈ ಧ್ಯಾನವನ್ನು ನಿಮಗೆ ನೀಡಿದ್ದಾರೆ ವಂದನೆ ಸ್ವಾಮಿ ವಿಜಯ್ ಡಿಕಾಸ್ತಾ. ವಂದನೆಗಳು.